ಹಲೋ ಹೇಳ್ರಿ.
ಹಲೋ ಹಲೋ ಡಾಕ್ಟ್ರೇ, ಎಲ್ಲಿದ್ದೀರಾ? ಜಲ್ದಿ ಬನ್ನಿ ಮನೆಗೆ. ರಾತ್ರಿ ಮಳೇಲಿ ನೆಂದು ಬಂದ್ಬಿಟ್ಟಿತ್ತು, ಈಗ ಕೆಮ್ಮು ನೆಗಡಿ ಜ್ವರವಾಗ್ಬಿಟ್ಟು ಫುಲ್ಲು ಸುಸ್ತಾಗ್ಬಿಟ್ಟು ಬಿದ್ದೋಗ್ಬಿಟ್ಟೈತೆ. ಜಲ್ದಿ ಮನೆ ಹತ್ರ ಬನ್ರಿ, ಕಾರ್ ತಗೊಂಡು ಸೀದಾ ಬನ್ರಿ, ಜಲ್ದಿ ಬನ್ರಿ, ಲೇಟ್ ಮಾಡಕ್ ಹೋಗ್ಬೇಡ್ರಿ. ಫುಲ್ ಸೀರಿಯಸ್ ಆಗ್ಬಿಟ್ಟಿದೆ, ನೆಗಡಿ ಕೆಮ್ಮು ಜ್ವರ ಆಗ್ಬಿಟ್ಟೈತೆ, ಜಲ್ದಿ ಬನ್ರಿ ಬನ್ರಿ.
ಎಲ್ಲಿ ಬರ್ಬೇಕು?
ನಮ್ಮಂತಾಗ ಬನ್ರಿ ಜಲ್ದಿ.
ಎಲ್ಲಿ ಮನೆ?
ಇಲ್ಲಿ ಭೀಮಸಂದ್ರ.
ಇಲ್ಲಿ ಕಾರಿಲ್ಲ ನಂದು, ನಮ್ಮ ಹುಡುಗ ನಮ್ಮ ಮಗ ತಗೊಂಡೋಗ್ಯವನೆ.
ಇಲ್ಲ, ಏನನ್ನ ಮಾಡ್ಕೊಂಡು ಗಾಡಿ ತಗೊಂಡು ಬನ್ರಿ ಜಲ್ದಿ. ಮಳೇಲಿ ರಾತ್ರಿ ನೆಂದು ಬಂದಿದ್ವಲ್ಲ,
ಹಾಂ
ಯಾಕೋ ಕೆಮ್ಮು ನೆಗಡಿ ಜ್ವರ ಆಗ್ಬಿಡೈತೆ, ಬರ್ರಿ ಜಲ್ದಿ.
ಹಾಂ ಎಲ್ಲಿ ಭೀಮ್ಸರ್ದಾಗ ಎಲ್ಲಿ ಬರ್ಬೇಕು ಹೇಳಿ?
ಆ ಭೀಮಸಂದ್ರದ ರೈಲ್ ಇದು ಬಸ್ ಸ್ಟಾಪ್ ಐತಲ್ಲ, ಆ ಬಸ್ ಸ್ಟಾಪ್ ಇಂದ ಮುಂದೆ ರೈಲ್ವೆ ಗೇಟ್ ಐತಲ್ಲ, ಆ ರೈಲ್ವೆ ಗೇಟ್ ಇಂದ ಕೆಳಗಡೆಗೆ ಹಂಗೆ ಕೆಳಗೆ ಬನ್ರಿ.
ಹಾಂ ಹಾಂ ಹಾಂ
ಯಾಕೋ ನನ್ನ ಮೊಬೈಲ್ ರಾತ್ರಿ ಮಳೇಲಿ ನೆಂದು ಬಂದಿತ್ತಲ್ಲ.
ಹಾಂ ಹಾಂ ಎಲ್ಲಿ ರೈಲ್ವೆ ಗೇಟ್ ಎಲ್ಲಿ ಬರೋದು? ಅದು NC factory ಇತ್ತಲ್ಲ. ಹಾಂ, ಬರ್ತೀನಿ ಬಿಡ್ರಿ, ಈಗ ಬಂದೆ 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 ಬರ್ತೀನಿ.
ಹಲೋ ಹಲೋ, ಇದು ನನ್ನ ಮೊಬೈಲು.
ಹಾಂ ಹಾಂ
ರಾತ್ರಿ ಮೊಬೈಲ್ ಮಳೇಲಿ ನೆಂದು ಬಂದ್ಬಿಟ್ಟಿತ್ತಲ್ಲ, ಯಾಕೋ ಕೆಮ್ಮು ನೆಗಡಿ ಜ್ವರ ಆಗ್ಬಿಡೈತೆ, ಯಾಕೋ ಕೆಮ್ತೈತೆ ಜೋರಾಗಿ, ಬಂದೊಂದು ಇಂಜೆಕ್ಷನ್ ಮಾತ್ರೆ ಕೊಡ್ ಬರ್ರಿ ನನ್ನ ಮೊಬೈಲ್ಗೆ, ಮಳೆ ರಾತ್ರಿ ಬಂದಿತ್ತಲ್ಲ.
ಹಾಂ ಹಾಂ ಬಂದು ಬಂದೆ ಬಂದೆ ಈಗ ಒಂದು ಅರ್ಧ ಗಂಟೆ ಒಳಗೆ ಗಾಡಿಗೆ ಬರ್ತೀನಿ, ಗಾಡಿಗೆ ಬರ್ತೀನಿ.
ಏ.
ಹಲೋ, ಹೇಳಿ ಸ್ವಾಮಿ.
Wish you happy birthday Narasimhanna.
ಇಲ್ಲ, ನನ್ ಬರ್ತಡೇ ಇಲ್ಲ, ನನ್ ಹುಟ್ಟಿರೋ ದಿನಕ್ಕನೇ ಗೊತ್ತಿಲ್ಲ. ನನ್ಗೆ ಹುಟ್ಟಿರೋದೇ ಡೇಟೇ ಗೊತ್ತಿಲ್ಲ ಸ್ವಾಮಿ. ಬರ್ತಡೇ ಎಂದೂ ಮಾಡ್ಕೊಂಡಿಲ್ಲ ನಾವು.
Happy birthday to you, happy birthday to you, happy birthday. Hello,
ಈ ಒಂದ್ ಹೇಳಕ್ಕೆ ನನ್ ಮಗ ಯಾರಿಗೂ ಹುಚ್ಚ ಹಿಡಿದ್ಬಿಟ್ಟೈತಿ ಇಷ್ಟೊತ್ತಿಗೆ. ಯಾರನ್ನೋ ಇದು ಕುಡಿದ್ಬಿಟ್ಟವ್ನೆ. ಹಲೋ,
ಸಾಯಂಕಾಲಕ್ಕೆ
ಹಾ
ಫುಲ್ ಪಾರ್ಟಿ ಮಾಡೋಣ, ಫುಲ್ ಪಾರ್ಟಿ. ನಿನ್ಗೋಸ್ಕರ ನಾನ್ ಎಷ್ಟನ ಖರ್ಚಾಗ್ಲಿ, ಸಾಯಂಕಾಲ ಫುಲ್ ಪಾರ್ಟಿ ಮಾಡಿ ಹಂಗೆ ಜಿಂಗಾಲೆ ಜಿಂಗ ಜಿಂಗ ಜಿಂಗಾಲೆ ಜಿಂಗ್ ಜಿಂಗಾಲೆ ಜಿಂಗ ಜಿಂಗ ಜಿಂಗಾಲೆ ಜಿಂಗ್ ಜಿಂಗಾಲೆ ಜಿಂಗ ಜಿಂಗ ಜಿಂಗಾಲೆ ಜಿಂಗ್ ತಿಂದಿ ಕುಡ್ದಿ ಹುಡುಗಿಯರ ಜೊತೆ ಪಬ್ಬಲ್ಲಿ ಡ್ಯಾನ್ಸ್ ಆಡೋಣ ಅಣ್ಣ.
ಹಾ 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 ಯಾವ್ದಕ್ಕೂ ನೀನ್ ಒಂದ್ಸಲ ಆಸ್ಪತ್ರೆಗೆ ತೋರ್ಸ್ಕ.
ಯಾಕಣ್ಣ?
ಅಲ್ಲಿ ಇದೆ ಇಷ್ಟು ಇದು ಇಷ್ಟಿಷ್ಟೊತ್ತಿಗೆ ಹಿಂಗ್ ಫುಲ್ ಆಗಿ ಕುಡಿದ್ರೆ ಆರೋಗ್ಯ ಕೆಟ್ಟೋಗುತ್ತೆ. ನಾನು ಹಿಂಗೆ ಕುಡಿದು ತಿಕ್ಲಿ ಹಿಡ್ದಿತ್ತು ನನಗೆ.
ಅಣ್ಣ ನೀನು ಆ ನಾನು ಮೋಹನ.
ಯಾರು ಹೇಳಿ ನೀವು? ನೀವ್ ಯಾರು ಹೇಳಿ? ಮೋಹನ್ ಅಂದ್ರೆ ಯಾರು ಗೊತ್ತೇ ಇಲ್ಲ ನನಗೆ. ಈ ಮೋಹನ್ ಅಣ್ಣರೇ, ಇದು ಆದಷ್ಟು ಆರೋಗ್ಯದ ಕಡೆ ಗಮನ ಕೊಡಿ. ಎಲ್ಲನ ಪುಣ್ಯ ಸ್ಥಳಕ್ಕೆ ಹೋಗಿ ಬನ್ನಿ. ಇದು ಕುಡ್ದು ತಿಂದು ಖರ್ಚು ಮಾಡೋ ಬದ್ಲು ಯಾವ್ದಾರ ಪುಣ್ಯ ಸ್ಥಳಕ್ಕೆ ಹೋಗಿ ಬನ್ನಿ. ಇಷ್ಟಕ್ಕೆ ಹಿಂಗ್ ಕುಡಿದ್ರೆ ಆರೋಗ್ಯ ಕೆಟ್ಟೋಗುತ್ತೆ. ಆಮೇಲೆ ಇದು ಲಿವರ್ ಹೋಗುತ್ತೆ, ಇನ್ನೊಂದ್ ಮತ್ತೊಂದು ಅಂತ ಹೇಳ್ತಾರಲ್ಲ.
ಅಣ್ಣ ನೀನು ಹುಡುಗಿಯರ ಜೊತೆ ಜಿಂಗಾಲೆ ಜಿನಕ ಜಿಂಗ ಜಿಂಗಾಲೆ ಜಿಂಗ್ ಜಿಂಗಾಲೆ ಜಿನಕ ಜಿಂಗ ಜಿಂಗಾಲೆ ಜಿಂಗ್ ಅಂತ ಆಡಲ್ವಾ?
ಹ್ಮ್ ಹಾ. ಇದು ಜಿಂಗಾಲೆ ಜಿಂಗ ಜಿಂಗಾಲೆ ಜಿಂಗಕ್ಕ ಹೇಳು ಇನ್ನೊಂದ್ಸಲ.
ಜಿಂಗಾಲೆ ಜಿನಕ ಜಿಂಗ ಜಿಂಗಾಲೆ ಜಿಂಗ್ ಜಿಂಗಾಲೆ ಜಿನಕ ಜಿಲ ಜಿಂಗಾಲೆ ಜಿಂಗ್.
ಯಾವ ಪಿಕ್ಚರ್ ವಾಡು?
ಆ
ಯಾವ ಪಿಕ್ಚರ್ ವಾಡು?
ಎಗರಿದೆಂಗಿದ ವೀರುಡು.
ನಂಗೆ ಹಿಂದಿ ಬರಲ್ಲ, ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ.
Hello uncle.
ಹೇಳಿ ಅಕ್ಕ.
Hello uncle.
ಹೇಳಿ ಅಕ್ಕ.
ಸರ್ ನಮಸ್ತೆ, ಗುಡ್ ಮಾರ್ನಿಂಗ್.
ಹಾ.
ಚೆನ್ನಾಗಿದ್ದೀರಾ ಸರ್? ಲೈಫಲ್ಲಿ ಆರಾಮಾಗಿದ್ದೀರಾ? ನರಸಿಂಹರಾಜು ಬಳ್ಳಾಪುರ ಅಲ್ವಾ ಮಾತಾಡ್ತಿರೋದು?
ಆರಾಮ್ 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 ಆರಾಮ್.
ನರಸಿಂಹರಾಜು ಬಳ್ಳಾಪುರ ಅವ್ರು ಮಾತಾಡ್ತಿರೋದಲ್ವಾ ಸರ್?
ಹ್ಞೂನಕ್ಕ.
ಲೈಫಲ್ಲಿ ಚೆನ್ನಾಗಿದ್ದೀರಾ ಸರ್? ಆರಾಮಾಗಿದ್ದೀರಾ?
ಹ್ಞೂ ಹ್ಞೂ ಅಂತ ಹೇಳಿನಲ್ಲ ನಾವು ಅಲ್ಲೇ ಆರಾಮಾಗಿದ್ದೀವಿ, ಆರಾಮಾಗಿದ್ದೀವಿ, ಏನು ಸುಮಾರು ಹಂಗೆ ಆರಾಮಾಗಿದ್ದೀವಿ ಅಂತ ಆಗ್ಲೇನೆ ಹೇಳಿನಲ್ಲ.
ಜೀವನದಲ್ಲಿ ಹೆಂಗ ಆರಾಮಾಗಿದ್ದೀರಾ ತಾನೇ? ಆ
ಅದೇ ನೀರು ಕುಡಿತಾ ಇದ್ದೀನಿ. ಹ್ಞೂ ಆರಾಮಾಗಿದ್ದೀನಕ್ಕ.
ಹೆಂಗ ಲೈಫಲ್ಲಿ ಆರಾಮಾಗಿದ್ದೀರಲ್ವಾ ಸರ್?
ಓ ಲೈಫಾಗ ಆರಾಮಾಗಿದ್ದೀವಿ ಅಕ್ಕ.
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಹಾ.
ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ ಸರ್?
ಓ ಲೈಫಾಗ ಆರಾಮಾಗಿದ್ದೀವಿ
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಅಕ್ಕಾರೆ.
ಹಾಂ
ಇದು ನಾನು ಇದು ಅಣ್ಣ ನನಗೆ ಗೊತ್ತಿಡ್ದಿಲ್ಲ. ಹಾ.
ಹಾಂ ಸರ್, ಮತ್ತೆ ಇನ್ನೇನು ಸರ್ ಸಮಾಚಾರ?
ಏನ್ ಹೇಳೋಣಕ್ಕ?
ನೀವು ಚೆನ್ನಾಗಿ ಮಾತಾಡ್ತೀರಾ ಸರ್, ಒಳ್ಳೆ ಚೆನ್ನಾಗಿ ಜೋಕ್ಸ್ ಎಲ್ಲ ಮಾಡ್ತೀರಾ. ನಾವು ನಿಮ್ಮ ಆಡಿಯೋಗಳಿಗೆಲ್ಲ ಫಿದಾ ಆಗ್ಬಿಟ್ಟಿದ್ದೀವಿ.
ಹಾ.
ಮತ್ತೆ ಇನ್ನೇನು ಸರ್, ನಿಮಗೆ ಮಕ್ಕಳು ಮದುವೆ ಮ್ಯಾರೇಜಲ್ಲಿ ಆಗಿದೆ ಸರ್?
ಓ ಆಗಿದೆ. ಇನ್ನು ಅಲ್ಲೇ ಇವತ್ತಿಗೆ 2 ತಿಂಗಳು ಆಗ್ತಾ ಬಂತು, 2-2.25 ತಿಂಗಳು ಆಗ್ತಾ.
ನಿಮ್ಮಂತರಿಂದಲೇ.
ನನ್ನ ಇನ್ನೊಬ್ಳು ಮಗಳು ಮಾತಾಡ್ತಾಳೆ, ಮಾತಾಡಿ ಕರಿ ಅಪ್ಪನ್ನ.
ಹಲೋ.
ಹಲೋ.
ಹಲೋ ಅಂಕಲ್, ಮನೆ ಬನ್ನಿ, ನಮ್ಮ ಅಮ್ಮ ಹೇಳ್ತೈತೆ.
ಓ, ನಾನ್ ನಿಮ್ಮ ಅಂಕಲ್ ಅಲ್ಲಿ ಏನು ಅಲ್ಲಮ್ಮ, ನಮ್ಮ ನರಸಿಂಹರಾಜು ಬಳ್ಳಾಪುರ. ರಾಂಗ್ ನಂಬರಿಗೆ ಮಾಡಿದ್ದೀರಾ?
ನಮ್ಮಮ್ಮ ಹೇಳೈತೆ ನೀವೇ ನಮ್ಮ ಅಪ್ಪ ಅಂತ.
ಓ ಸ್ವಾಮಿ ಶಿವ ಪರಮಾತ್ಮ, ಶಾಂತಂ ಪಾಪಂ ಶಾಂತಂ ಪಾಪಂ ಪಾಪಂ.
ನಿಮ್ಮ ಹೆಸರು ನರಸಿಂಹರಾಜ್ ಅಲ್ವಾ?
ಏನಪ್ಪ ನಾವು ಯಾರು ನಾವು ಎಲ್ಲಮ್ಮ, ನಾವು ನರಸಿಂಹರಾಜು ಬಳ್ಳಾಪುರ.
ಹಲೋ.
ನಿಮ್ಗೆ ಮಕ್ಳಿದಾವೆ, ಸಂಸಾರ ಐತೆ.
ಹಲೋ ಅಂಕಲ್, ನಿಮ್ಮ ಹೆಸರು ನರಸಿಂಹರಾಜು ತಾನೇ?
ಹೂನವ.
ನೀವು ನಮ್ಮ ಮನೆಗೆ ಬಂದಿರ್ಲಿಲ್ವಾ?
ನಿಮ್ ಮನೆ ಹಾಳಾಗುವಾಗ ನಾನೆಲ್ಲಿ ಬಂದಿದ್ದೆ? ನಮ್ಮ ಈ ಅಲ್ಲ, ನಿನ್ನ ಚಿಕ್ಕ ವಯಸ್ಸು ಅನ್ನಂಗ ಕಾಣ್ತೈತಿ, ನೀನ್ ಈಗ್ಲೇ ಸುಳ್ಳು ಹೇಳ್ತೀಯಲ್ಲ. ನಿನ್ನ ಎಂದ್ ಬಂದಿದ್ದೀನಿ ಹಂಗಂತ ಹೇಳಿ ಪರಮಾತ್ಮನ ಮಂಜಾತಂದ ಹಣೆ ಇಡು.
ಹಲೋ ಅಂಕಲ್, ಅವತ್ತು ನೀವು ಕೇಕೆಲ್ಲ ತಗೊಂಬಂದಿದ್ರಿ ನಮ್ಮ ಮನೆಗೆ.
ಓ ಹೋಗತ್ತೆ. ಅಮ್ಮ.
ಏ ಇಲ್ಲ ಹೇಳು, ನಮ್ಗೇನು ಅಮ್ಮನ್ ನಮ್ಮ ನಾನಿಂದು.